ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ಗ್ರಾಮೀಣ ಮಹಿಳೆಯರು ಮತ್ತು ಮಕ್ಕಳ ಸೇವಾ ಸಂಸ್ಥೆಯು ತಾಲೂಕಿನಲ್ಲಿರುವ ನಿರ್ಗತಿಕ ಮತ್ತು ಹಿಂದುಳಿದ ವರ್ಗದ ಜನರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯನ್ನು ನಿರ್ಮಿಸಿದೆ. ಮುಳುಬಾಗಿಲಿನ ತಾಲೂಕಿನ ಹೊರವಲಯದ ಕಾಂತರಾಜ ವೃತ್ತದಲ್ಲಿರುವ ಈ ಶಾಲೆಯಲ್ಲಿ ಮಾನಸಿಕ ಅಸ್ವಸ್ಥ, ಬಡ ಮತ್ತು ಅನಾಥ ಮಕ್ಕಳಿಗಾಗಿ ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಈ ಶಾಲೆಯಲ್ಲಿ ಆರರಿಂದ ಮೂವತ್ತು ವರ್ಷದ ವಯೋಮಾನದವರು ಇದ್ದಾರೆ. ಅಲ್ಲದೆ ಈ ವಿಶೇಷ ಚೇತನರ ತರಬೇತಿಗಾಗಿ ಐದು ಜನ ಶಿಕ್ಷಕರನ್ನು ನೇಮಕ ಮಾಡಲಾಗಿದೆ. ಈ ಶಾಲೆಯಲ್ಲಿ ವಿಶೇಷ ಚೇತನರ ಆಹಾರ, ವಸತಿ, ಶಿಕ್ಷಣ, ಆರೋಗ್ಯ ರಕ್ಷಣೆ, ಚಿಕಿತ್ಸೆಗಳು ಸೇರಿದಂತೆ ಸಹಾಯಕ ಸಾಧನ ಸಲಕರಣೆಗಳು, ಪೂರ್ವ ವೃತ್ತಿಪರ ಕೌಶಲ್ಯ ಆಧಾರಿತ ತರಬೇತಿಗಳನ್ನು ನೀಡಲಾಗುತ್ತಿದೆ. ಶ್ರವಣದೋಷ, ಮೂಳೆ ಅಂಗವಿಕಲತೆ, ದೃಷ್ಟಿದೋಷ, ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳ ಸಮಗ್ರ ಅಭಿವೃದ್ಧಿ ಹಾಗೂ ಪುನರ್ವಸತಿ ಸಾಧಿಸಲು ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದರ ಜೊತೆಗೆ ಅವರ ಆಸಕ್ತಿಗೆ ಅನುಗುಣವಾಗಿ ತರಬೇತಿಗಳನ್ನು ಆಯೋಜಿಸಲಾಗಿದೆ.
ತಿನ್ನೋ ಊಟದಿಂದ ದೈಹಿಕ ಕೌಶಲ್ಯಗಳ ಬಗ್ಗೆ ಪ್ರತಿಯೊಂದರಲ್ಲೂ ಸಾಮಾನ್ಯ ಮಕ್ಕಳಿಗಿಂತ ವಿಭಿನ್ನವಾಗಿರ್ತಾರೆ.
ದೂರದರ್ಶನದೊಂದಿಗೆ ಶಿಕ್ಷಕಿ ಮೀನಾ ಬುದ್ಧಿಮಾಂದ್ಯ ಮಕ್ಕಳ ಚಲನವಲನ ಸೇರಿದಂತೆ ಅವರ ಆರೈಕೆ ಕುರಿತು ಅಧ್ಯಯನ ಮಾಡುತ್ತಿರುವುದಾಗಿ ತಿಳಿಸಿದರು.
ಪ್ರತಿಯೊಂದು ಅಂದರೆ ಈ ಮಕ್ಕಳಿಗೆ ಓದು ಬರಹ ಅನ್ನೋಕ್ಕಿಂತ ಮುಂಚೆ ಅವರು ಯಾವ ಥರ ಬಟ್ಟೆ ಹಾಕ್ಕೋಬೇಕು, ತಲೆ ಬಾಚ್ಕೊಳ್ಳೋದಾಗಲಿ, ಊಟ ತಿನ್ನೋದಾಗಲಿ, ಟಾಯ್ಲೆಟ್ಗೆ ಹೋಗೋದಾಗಲಿ, ಬ್ರಷ್ ಮಾಡೋದಾಗಲಿ, ಪ್ರತಿಯೊಂದೂ ಮಕ್ಕಳಿಗೆ ಹಂತ ಹಂತವಾಗಿ ಮಕ್ಕಳಿಗೆ ತಿಳಿಸ್ಬೇಕಾಗುತ್ತೆ. ಈ ಮಕ್ಕಳಲ್ಲಿ ನಾಲ್ಕು ಥರ ಮಕ್ಕಳಿರ್ತಾರೆ ಸರ್. ಅದರಲ್ಲಿ ಮೈಲ್ಡು, ಮಾಡ್ರೇಟು, ಸಿವಿಯರು, ಪ್ರೊಫೌಂಡ್ ಅಂತ. ಅಂದರೆ ಮೈಲ್ಡ್ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟು, ಅದಕ್ಕಿಂತ ಸ್ವಲ್ಪ ಹಂಗೆ ಮೇಲೆ ಬರ್ತದೆ. ಮಾಡ್ರೇಟ್ ಅಂದರೆ ತರ್ಟಿ ಫೋರಿಂದ ಫಾರ್ಟಿ ನೈನ್ವರೆಗೂ ಬರ್ತದೆ. ಮತ್ತು ಸಿವಿಯರ್ ಅಂದರೆ ಟ್ವೆಂಟಿಯಿಂದ ತರ್ಟಿ ಫೋರ್ವರೆಗೂ ಬರ್ತಾರೆ. ಲಾಸ್ಟ್ ಕೇರ್ ಗ್ರೂಪು ಅಥವಾ ಪ್ರೊಫೌಂಡ್ ಅಂದರೆ ಇಪ್ಪತ್ತಕ್ಕಿಂತ ಕಡಿಮೆ ಬುದ್ಧಿಮಟ್ಟ ಇರುವಂಥ ಮಕ್ಕಳನ್ನ ನಾಲ್ಕು ಥರ ಇವ್ರನ್ನ ಡಿವೈಡ್ ಮಾಡ್ತಾರೆ.
ನಲವತ್ತೈದು ನಿಮಿಷ ನಾರ್ಮಲ್ ಮಕ್ಕಳು ಕೂತ್ಕೊಳ್ತಾರೆ.
ಮತ್ತೋರ್ವ ಶಿಕ್ಷಕಿ ಶೋಭಾ ಮಗುವಿನ ಕಲಿಕೆಯ ಆಸಕ್ತಿಗೆ ಅನುಗುಣವಾಗಿ ಬೋಧನೆ ಮಾಡಲಾಗುತ್ತದೆ ಎಂದರು.
ಈ ಮಕ್ಕಳು ನಲವತ್ತೈದು ನಿಮಿಷ ಕೂತ್ಕೊಳ್ಳಲ್ಲ. ಏಕೆ ಅಂದರೆ ಅವ್ರ ಒಂದು ಮೈಂಡು ಒಂದು ಕಡೆ ಇಟ್ಕೊಳ್ಳೋ ಅಂಥ ಬುದ್ಧಿ ಮಕ್ಕಳಿಗಿರಲ್ಲ. ಆದರೆ ಬುದ್ಧಿ ಈ ಚೆನ್ನಾಗಿರೋ ಮಕ್ಕಳಾದರೆ ಒಂದು ನಲವತ್ತೈದು ನಿಮಿಷನೂ ಕೂತ್ಕೊಳ್ತಾರೆ, ಒಂದು ಗಂಟೆ ಆದರೂ ಕೂತ್ಕೊಳ್ತಾರೆ. ಈ ಮಕ್ಳು ಆ ಥರ ಕೂತ್ಕೊಳ್ಳಲ್ಲ. ಯಾಕೆ ಅಂತಂದರೆ ಅವ್ರ ಮೈಂಡು ಒಂಥರ ಇರಲ್ಲ. ಯಾಕೆಂದರೆ ಹದಿನೈದು ವರ್ಷ ಮಕ್ಕಳಿಗಿದ್ದಷ್ಟು ಮೈಂಡ್ ಇವಾಗ ಎರಡು ವರ್ಷ ಮಕ್ಕಳಿಗಿದ್ದಷ್ಟು ಇವ್ರಿಗೆ ಇರಲ್ಲ. ಆದ್ದರಿಂದ ಇವ್ರಿಗೆ ಏನು ಮಾಡ್ತೀವಿ ಅಂದರೆ ಅಂದ್ರೆ ಹಾಫ್ ಆನ್ ಅವರ್ ಇಲ್ಲ ಅಂದರೆ ಹದಿನೈದು ನಿಮಿಷ ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಕ್ಲಾಸಲ್ಲಿ ಹಾಕ್ಕೊಳ್ತೀವಿ. ಅವ್ರಿಗೇನು ಕಲಿತೀವಿ ಅಂದರೆ ಅವ್ರ ಮುಖ ನೋಡಿಬಿಟ್ಟು ಮಗು ಯಾವ ಥರ ಕಲಿಯುತ್ತೆ, ಆ ಮಗು ಕಲಿಯುತ್ತಾ ಇಲ್ಲ ಅಂದರೆ ಆಟ ಆಡುತ್ತಾ ಇಲ್ಲ ಅಂದರೆ ಏನು ಕಲಿಯುತ್ತೆ ಅಂತ ಮಗು ನೋಡಿಬಿಟ್ಟು ಅದು ಮಗು ಮೇಲೆ ಡಿಪೆಂಡ್ ನೋಡ್ಕೊಂಡು ನಾವು ಮತ್ತೆ ಪಾಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಥೆರಪಿ ಬಗ್ಗೆನೂ ಮಾಡಿದ್ರೆ ಸ್ವಲ್ಪ ನನಗೆ ಯೂಸ್ ಆಗುತ್ತೆ.
ಮುಖ್ಯ ಶಿಕ್ಷಕಿ ಪದ್ಮಾವತಿ ಮಕ್ಕಳು ತಮ್ಮ ಕೆಲಸಗಳನ್ನು ತಾವೇ ಮಾಡಿಕೊಳ್ಳಲು ಅನುಕೂಲವಾಗುವ ನಿಟ್ಟಿನಲ್ಲಿ ಇಲ್ಲಿನ ಮಕ್ಕಳಿಗೆ ಫಿಸಿಯೋಥೆರಪಿಯನ್ನು ಮಾಡಿಸಲಾಗುತ್ತದೆ ಎಂದು ಹೇಳಿದರು.
ಬೇರೆ ಟೀಚರ್ಸ್ನಾದರೂ ನೋಡ್ಬೋದು, ನೋಡದೇ ಇರೋ ಟೈಮಲ್ಲಾದರೂ ನಾನು ಅವ್ರಿಗೆ ಥೆರಪಿ ಮಾಡಿಸಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಒಬ್ಬರು ಬರ್ತಾರೆ ಥೆರಪಿ ಮಾಡೋರು, ಬರದೇ ಇರೋ ಸಮಯದಲ್ಲಿ ನಾನೇ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನಾನು ಈ ಕ್ಲಾಸಲ್ಲಿ ಎಚ್ ಎಮ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಈ ಸಂಸ್ಥೆಯಲ್ಲಿ ಎಮ್ ಆರ್ ಮಕ್ಕಳು ಮಾತ್ರ ಇರೋ, ಬುದ್ಧಿಮಾಂದ್ಯ ಮಕ್ಕಳು ಮಾತ್ರ ಇರೋದು. ಆ ಬುದ್ಧಿಮಾಂದ್ಯ ಮಕ್ಕಳಲ್ಲೇ ಇದು ಒ ಪಿ ಎಚ್ ಮಕ್ಕಳು ಸ್ವಲ್ಪ ಜನ ಇದ್ದಾರೆ. ಒ ಪಿ ಎಚ್ ಅಂದರೆ ಕೈ ಕಾಲು ನ್ಯೂನ್ಯತೆ ಇರೋ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳಲ್ಲಿರೋರಿಗೆ ಒ ಪಿ ಎಚ್ ಅಲ್ಲ, ಬುದ್ಧಿಮಾಂದ್ಯ ಮಕ್ಕಳಲ್ಲೇ ಕೈ ಕಾಲು ನ್ಯೂನ್ಯತೆ ಇದೆ. ಒಬ್ಬೊಬ್ಬರಿಗೆ ಪಾಪ ಊಟ ತಿನ್ಬೇಕಾದ್ರೆ ಕೈ ಸಹಕಾರ ಇರಲ್ಲ, ಅವ್ರಿಗೆ ಸ್ವಲ್ಪ ಆದರೂ ನಾವು ಸಹಕಾರ ಕೊಟ್ಟು ಊಟ ಮಾಡೋ ಲೆವೆಲ್ಗಾದರೂ ತರೋಣ ಅಂತಂದ್ಬಿಟ್ಟು ಥೆರಪಿ ಮಾಡಿಸ್ತಾ ಇದ್ದೀನಿ.